ಗೊತ್ತಿದ್ದ ಹಾಗೆ ಇಡೀ ರಾಜ್ಯದಲ್ಲೇ ಏನು ಧರ್ಮಸ್ಥಳಕ್ಕೆ ಆ ಮಂಜುನಾಥರಿಗೆ ಕಪ್ಪು ಚುಕ್ಕಿ ತರಬೇಕಂತ ತಳ ಷಡ್ಯಂತ್ರಿಗಳು ಇವತ್ತು ಷಡ್ಯಂತ್ರ ರೂಪಿಸಿ ಆ ಧರ್ಮಸ್ಥಳಕ್ಕೆ ಪವಿತ್ರ ಆದಂಥ ನಮ್ಮ ಹಿಂದೂ ಧರ್ಮದ ಒಂದು ಧರ್ಮಸ್ಥಳಕ್ಕೆ ಷಡ್ಯಂತ್ರ ಮಾಡ್ಕೊಂಡು ಕೆಲವು ಜನರು ಆ ಒಂದು ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕಿ ತರಬೇಕಂತ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ನಮ್ಮ ಭಾರತೀಯ ಜನತಾ ಪಕ್ಷ ವತಿಯಿಂದ ಒಂದನೇ ತಾರೀಕು ಸೆಪ್ಟೆಂಬರ್ ಒಂದನೇ ಅಂತಂದು ಒಂದು ಬೃಹತ್ತಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಧರ್ಮಸ್ಥಳದಲ್ಲಿ ಆಯೋಜನೆ ಮಾಡಿದೆವು. ಇಡೀ ನಮ್ಮ ರಾಜ್ಯದಿಂದ ಎಲ್ಲ ಕ್ಷೇತ್ರಗಳಿಂದ ಸುಮಾರು ಲಕ್ಷಗಟ್ಟಲೆ ಜನರು ಆ ಒಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗ್ತಾ ಇದ್ದಾರೆ. ನಮ್ಮ ಪಕ್ಷ ಯಾವಾಗೂ ಕೂಡ ನಮ್ಮ ಹಿಂದೂ ಪರ ಸಂಘಟನೆಗೆ ಅನ್ಯಾಯ ಆಗಿದ್ದ ಒಂದು ಇದರಲ್ಲಿ ನಾವು ಯಾವಾಗೂ ಕೂಡ ಆ ಹಿಂದೂ ಧರ್ಮದ ಸಲುವಾಗಿ ನಾವು ಇರ್ತೇವಂತ. ಒಂದು ಸಣ್ಣದ ಕೇಸು ಮಾಡಬೇಕಂದ್ರೆ ಪೈಲೆ ಪೊಲೀಸರು ಹೋಗಿ ಇಲಾಖೆ ವತಿಯಿಂದ ಅದರ ಏನು ತಪ್ಪಾಗಿದೆ ಅಂತ ಪರಿಶೀಲನೆ ಮಾಡಿದ ಮೇಕೆ ಯಾವುದು ಕೂಡ ಕ್ರಮ ತಗೋತಾರೆ. ಆದರೆ ಯಾವ ಒಬ್ಬ ಅವನು ಚಿನ್ಮಯ, ಯಾರು ಅವನು ಚಿನ್ನಯ್ಯ ಚಿನ್ನಯ್ಯ ಅವನು ಎಲ್ಲೇ ಮೂಲತಃ ನಾನು ಅನ್ಸಿದ ಮಟ್ಟಿಗೆ ತಮಿಳ್ನಾಡದವ್ರು ಇರ್ಬೋದು ಅವನು. ಆ ಅಂಥ ವ್ಯಕ್ತಿದ ಮಾತು ಕೇಳಿ ಇವತ್ತು ಇಡೀ ಧರ್ಮಸ್ಥಳವನ್ನು ಅಲ್ಲಿ ಅಲ್ಲಿ ಅಗಿದು ಇವತ್ತ ಅದ್ರ ಹಿಂದೆ ಏನು ಅಡಗಿದೆ ಅಂತ ತಮಗೆ ಗೊತ್ತಾಗ್ತಾ ಇದೆ ಗೊತ್ತ. ಈಗ ಸರ್ಕಾರನೂ ಕೂಡ ಆ ಧರ್ಮಸ್ಥಳಕ್ಕೆ ಹೆಸರು ಖರಾಬ್ ಮಾಡ್ಬೇಕಂತ ಇದ್ರ ಹಿಂದೆ ಷಡ್ಯಂತ್ರ ನಡೆಸ್ತಿದೆ ಅಂತ ಎಲ್ಲರಿಗೂ ಕೂಡ ಕಾಣ್ತಾ ಇದೆ ಗೊತ್ತಾ. ಇವತ್ತ ಧರ್ಮಸ್ಥಳದಲ್ಲಿ ತಾವು ನೋಡ್ಬೋದು, ಇವತ್ತು ನಾವು ಯಾವುದೇ ಒಂದು ಆಣಿ ಪ್ರಮಾಣ ಮಾಡ್ಬೇಕಂತಂದ್ರೆ ನಡಿ ಧರ್ಮಸ್ಥಳಕ್ಕೆ ಮಂಜುನಾಥನ ಮ್ಯಾಗ ಆಣಿ ಮಾಡು ಪ್ರಮಾಣ ಮಾಡಂತ ಆ ಶ್ರದ್ಧೆ ಭಕ್ತಿ ನಮ್ಮ ಹಿಂದೂ ಧರ್ಮದ ಇದೆ ಗೊತ್ತಾ. ಆ ಒಂದು ಇವತ್ತು ಮೊದಲು ಕೂಡ ಇವತ್ತೇನು ಹೊಸದಿಲ್ಲ, ಈ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಬರ್ತದ ಈ ಧಾರ್ಮಿಕ ನಮ್ಮ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಇದೆ, ಅಲ್ಲೂ ಕೂಡ ಆ ಹೆಸರು ಖರಾಬ್ ಮಾಡ್ಬೇಕಂತ ಹುನ್ನಾರ ನಡ್ಕೊಂಡು ಬರ್ತಾ ಇದೆ ಗೊತ್ತಾ. ತಾವು ಯಾರು ಆ ಯೂಟ್ಯೂಬರ್ ಇರ್ಬೋದು ಮತ್ತೊಬ್ಬರು ಇರ್ಬೋದು, ಇವತ್ತು ಒಂದು ಕೇಸ್ ಮಾಡಿ ಅವ್ರಿಗೆ ಅವಾಗಿಂದ ಅವಾಗೆ ಮತ್ತೆ ಬೇಲ್ ಸಿಗುತ್ತೆ. ಇಂಥ ಒಂದು ದೊಡ್ಡ ಷಡ್ಯಂತ್ರ ಮಾಡಿದವ್ರಿಗೂ ಕೂಡ ಅದಕ್ಕೆ ನಾವು ಹೇಳೋದಿಷ್ಟೇ, ಇದರ ಹಿಂದೆ ಯಾರ್ಯಾರು ಅಡಗಿದಾರ ಅವರಿಗೆ ಕೂಡ ಕಾನೂನುಬದ್ಧವಾಗಿ ಅವರಿಗೆ ಕಾನೂನು ಬದ್ಧವಾಗಿ ಅವರಿಗೆ ಇದು ಶಿಕ್ಷೆ ಆಗಬೇಕು. ಮತ್ತು ಈ ಥರ ಮುಂದೆ ಈ ಥರ ಯಾವುದೇ ನಮ್ಮ ಹಿಂದೂ ಧರ್ಮದ ಸಂಸ್ಥೆ ಮೇಲೆ ಈ ಥರ ಇದು ಆಗಬಾರ್ದಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.